ಸರ್ಕಾರಿ ಶಾಲೆಗಳು ಅಂತಂದ್ರೆ ಮುರಿದ ಬೆಂಚುಗಳು, ಸೋರುತ್ತಿರುವ ಚಾವಣಿ ಈ ರೀತಿಯಾಗೇ ಇರುತ್ತೆ. ಸಾಲದಕ್ಕೆ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿ ಒಳಗೆ ಐದಾರು ಜನ ವಿದ್ಯಾರ್ಥಿಗಳು. ಸರ್ಕಾರಿ ಶಾಲೆ ಅಂದ ಕೂಡಲೇ ನಮ್ಮೆಲ್ಲರ ತಲೆಗೆ ಒಂದು ಬರುವಂತಹ ಚಿತ್ರಣ ಇದಾಗಿದೆ. ಆದ್ರೆ ಈಗಿದ್ದಂತಹ ಶಾಲೆ ಇದೀಗ ಏಳು ಜನರಿಂದ ಇದ್ದಂತಹ ಶಾಲೆ ಈಗ ಇನ್ನೂರ ಎಪ್ಪತ್ತು ಜನ ವಿದ್ಯಾರ್ಥಿಗಳನ್ನ ಒಳಗೊಂಡಿದೆ. ಸಾಲದಕ್ಕೆ ಕೆ ಪಿ ಎಸ್ ಸಿ ಆಗಿ ಪಿ ಎಂ ಶ್ರೀ ಶಾಲೆಯಾಗಿ ಆಯ್ಕೆಯಾಗಿದೆ. ಹೌದು, ಈ ಶಾಲೆ ನಮ್ಮ ಶಿವಮೊಗ್ಗದ ಹೃದಯ ಭಾಗದಲ್ಲಿದೆ. ಯಾವುದು ಆ ಶಾಲೆ, ಹೇಗಿದೆ, ಅದನ್ನೆಲ್ಲದನ್ನ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ.
ಇದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಬ್ರಿಟಿಷರ ಕಾಲದಲ್ಲಿ ಆರಂಭವಾಗಿದ್ದಂತಹ ಶಾಲೆ. ಈ ಶಾಲೆ ಅತ್ಯಂತ ಮಹೋನ್ನತ ವ್ಯಕ್ತಿಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದಂತಹ ಶಾಲೆ. ಈ ಶಾಲೆಯ ಸ್ಥಿತಿ ತುಂಬ ಕೆಟ್ಟದಾಗಿರ್ತಕ್ಕಂತಹ ಸನ್ನಿವೇಶಗಳನ್ನು ನೋಡಿದೆ. ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗಿತ್ತು, ಕೊಠಡಿಗಳೆಲ್ಲ ತುಂಬ ಕೆಟ್ಟದಾಗಿ ಹಾಳಾಗಿತ್ತು. ಮಕ್ಕಳು ಓದುವ ಒಂದು ಪರಿಸರ ಈ ಶಾಲೆಯಲ್ಲಿ ಕಂಡು ಬರ್ತಾ ಇರಲಿಲ್ಲ. ಆ ಸನ್ನಿವೇಶದಲ್ಲಿ ಕೇವಲ ಒಂದು ಹತ್ತರಿಂದ ಹನ್ನೆರಡು ಮಕ್ಕಳವರೆಗೆ ಈ ಶಾಲೆಗೆ ಮಕ್ಕಳು ಬರ್ತಾ ಇದ್ರು. ಆ ಮಕ್ಕಳನ್ನು ಇಟ್ಕೊಂಡು ಇನ್ನು ಮುಂದೆ ಇದಕ್ಕೇನಾದರೂ ಬದಲಾವಣೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬಹುದಾ ಎನ್ನುವ ಒಂದು ವಿಚಾರವನ್ನು ಮಾಡಿಕೊಂಡು ಈ ಶಾಲೆಯನ್ನು ಶತಮಾನದ ಶತಮಾನದವರೆಗೆ ಇನ್ನು ಕೆಲವೇ ವರ್ಷಗಳಲ್ಲಿ ಶತಮಾನವನ್ನು ಮುಟ್ಟುತ್ತೆ. ಈ ಶಾಲೆಗೆ ಒಂದು ಕಾಯಕಲ್ಪವನ್ನು ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನೆಂಟರಿಂದ ಆರಂಭವಾದಂತಹ ಈ ಒಂದು ಕಾರ್ಯಕ್ರಮ, ಇದು ಪ್ರಗತಿಯನ್ನು ಏನೇನು ಕಾಣ್ತಾವಂತ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸ್ವಲ್ಪ ಮಕ್ಕಳನ್ನು ತಗೊಂಡು ಬಂದು ಒಂದು ಎಲ್ ಕೆ ಜಿಯನ್ನು ಆರಂಭ ಮಾಡಿದ್ವಿ. ಒಬ್ಬ ಶಿಕ್ಷಕಿಯನ್ನು ನೇಮಕ ನೇಮಕ ಮಾಡ್ಕೊಂಡ್ವಿ. ಆಮೇಲೆ ಒಂದನೇ ತರಗತಿಗೆ ಒಂದು ಹತ್ತು ಮಕ್ಕಳು ದಾಖಲಾದರು. ಅದು ನಮಗೆ ವಿಶೇಷ ಅನ್ನಿಸ್ತು. ಯಾಕೆ ಅಂದರೆ ಒಂದೇ ಮಗುವೂ ಸಹ ಒಂದನೇ ತರಗತಿಗೆ ನಮ್ಮಲ್ಲಿರಲಿಲ್ಲ. ಅಂತಹ ಸನ್ನಿವೇಶದಲ್ಲಿ ಹತ್ತು ಮಕ್ಕಳು ದಾಖಲಾದರು. ಆ ಹತ್ತು ಮಕ್ಕಳು ಮತ್ತು L K G U K G ಮಕ್ಕಳು ಮತ್ತು ಇತ ಇತರೆ ತರಗತಿಯಲ್ಲಿ ಇರ್ತಕ್ಕಂಥ ಒಂದು ಹತ್ತು ಹನ್ನೆರಡು ಮಕ್ಕಳನ್ನು ಇಟ್ಕೊಂಡು ಒಂದು ವರ್ಷ ನಾವು ಅತ್ಯುತ್ತಮವಾಗಿ ತರಗತಿಗಳ ನಿರ್ವಹಣೆಯನ್ನು ಮಾಡಿದ್ವಿ. ಎತ್ತರವಾಗಿರ್ತಕ್ಕಂಥ ಕಾಂಪೌಂಡನ್ನು ಮಾಡಿದರು, ಆಟದ ಮೈದಾನವನ್ನು ಮಾಡಿದರು, ಶೌಚಾಲಯದ ಆಧುನೀಕರಣವನ್ನು ಮಾಡಿದರು, ಆಮೇಲೆ ಒಂದು ದೊಡ್ಡದಾಗಿರ್ತಕ್ಕಂಥ ಮೇಲೆ ಹಾಲನ್ನು ಮಾಡಿದರು. ಯಾವುದೇ ಕೊಠಡಿಗಳು ಸೋರದಂತೆ ಆ ಕೊಠಡಿ ಎಲ್ಲ ಕೊಠಡಿಗಳಿಗೂ ಸಹ ಒಂದು ಶೀಟ್ಗಳನ್ನು ಹಾಕಿ ಸರಿಪಡಿಸಿದರು. ಒಂದು ಸಾವಿರಾರು ಪಾಂಪ್ಲೆಟ್ಸ್ಗಳನ್ನು ಹಂಚಿದ್ದೀವಿ. ಮಂದಿರ, ಮಸೀದಿಗಳು ಎಲ್ಲ ಕಡೆ ನಾವು ಪಾಂಪ್ಲೆಟ್ಸನ್ನು ಹಂಚಿದ್ರೂ ಸಹ ನಮಗೆ ಬಂದಿದ್ದು ಹತ್ತು ಹದಿನೈದು ಮಕ್ಕಳು. ಆದರೆ ನಂತರದಲ್ಲಿ ಬಂದಂತಹ ಮಕ್ಕಳು ನಾವು ಯಾರೂ ಕರೀಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಉತ್ತಮವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಎಲ್ಲಿದೆ ಅಂದಾಗ ಅವರೆಲ್ಲರೂ ಬಂದು ಇಲ್ಲಿ ತಮ್ಮ ಮಕ್ಕಳನ್ನು ಸೇರಿಸಿದ್ರು.
ಒಂದು ಸರ್ಕಾರಿ ಶಾಲೆ ಅತಿ ಹೆಚ್ಚು ಮಕ್ಕಳನ್ನ ಒಳಗೊಂಡು ಈ ಒಂದು ಇಂಗ್ಲಿಷ್ ಶಾಲೆಗಳಿಗೆ ಸೆಡ್ಡುಡಿಯೋದಕ್ಕೆ ಕಾರಣ ಆಗಿದ್ದು ಆಗಿನ ಮೇಯರ್ ಆಗಿದ್ದಂತಹ ಸುನೀತಾ ಅನ್ನಪುರ ಪೀರಿಯಡ್ ಅಲ್ಲಿ. ಇವತ್ತು ಅವರು ನಮ್ಮ ಜೊತೆಲಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಸೊ ನಿಮ್ಮ ಶಾಲೆಯಲ್ಲಿ ಈ ಒಂದು ಕೆ ಪಿ ಎಸ್ ಸಿ ಶಾಲೆ ಅಂದ್ರೆ ಹೆಚ್ಚು ಅಭಿವೃದ್ಧಿಯನ್ನ ಕಾಣ್ತು. ಸೊ ನೀವು ನೋಡೋ ಹಾಗೆ ಈ ಶಾಲೆ ಹೇಗಿತ್ತು, ಈಗ ಹೇಗಾಗಿದೆ?
ಇದು ನನಗೆ ಟೂ ತೌಸಂಡ್ ಏಯ್ಟೀನಿಂದ ಈ ಭಾಗ ಸೇರಕ್ಕೆ ಸೇರ್ತು. ಅಲ್ಲಿವರೆಗೆ ನನಗೆ ನನಗೆ ಈ ವಾ ಈ ವಾ ಈ ಸ್ಕೂಲ್ ನಮ್ಮ ನನ್ನ ಸಮ ಇದಕ್ಕೆ ಬರ್ತಾ ಇರಲಿಲ್ಲ. ಇಪ್ಪತ್ತ ಎಂಟನೇ ವಾರ್ಡ್ ಇತ್ತದ ಅವಾಗ. ಸೊ ಇಪ್ಪತ್ತೊಂಬತ್ತನೇ ಇಪ್ಪತ್ತೇಳನೇ ವಾರ್ಡ್ ಇತ್ತು ಅನ್ಸುತ್ತೆ ನನಗೆ. ಇಪ್ಪತ್ತೊಂಬತ್ತನೇ ವಾರ್ಡು ಎರಡು ಆ ಕಡೆ ಮಾತ್ರ ಸೇರ್ತಿತ್ತು, ಎರಡು ಸ್ಕೂಲ್ ಬರ್ತಾ ಇತ್ತು. ಸೊ ಇಲ್ಲಿ ಬಂದಾಗ ಕನ್ನಡ ಮೀಡಿಯಂ ಸ್ಕೂಲ್ ಒಂದಿದೆ, ಇಲ್ಲಿ ಯಾಕೆ ಮಕ್ಕಳೆಲ್ಲ ಕಮ್ಮಿ ಆಗಿದ್ದಾರೆ ಅಂತ ಒಂದ್ ದಿವಸ ಹಾಗೆ ಇನ್ಸ್ಪೆಕ್ಷನಿಗೆ ಅಂತ ಬಂದೆ. ಬಂದ್ ನೋಡೋತ್ತಿಗೆ ಪೂರ್ತಿ ಒಂಥರ ಪಾಳು ಬಿದ್ದಂಗಿತ್ತು. ಮತ್ತೆ ನನಗೆ ಅಕ್ಕಪಕ್ಕ ಎಲ್ಲ ತುಂಬಾ ಕಂಪ್ಲೇಂಟ್ಸ್ ಬರ್ತಿತ್ತು, ಇಲ್ಲಿ ಅನೈತಿಕ ಚಟುವಟಿಕೆ ನಡೆಯುತ್ತೆ, ರಾತ್ರಿ ಹೊತ್ತೆಲ್ಲ ಕುಡ್ಕೊಂಡು ತುಂಬಾ ಇಲ್ಲಿ ಒಳಗಡೆ ತುಂಬಾ ಗಲಾಟೆ ಮಾಡ್ತಾರೆ ಅಂತ. ಸೊ ನೋಡೋಣ ಅಂತ ಬಂದ್ವಿ. ಬಂದಾಗ ನನಗೆ ಇಷ್ಟು ಒಳ್ಳೆ ಪ್ರಾಪರ್ಟಿ, ಸರ್ಕಾರದ ಆಸ್ತಿ, ಜೊತೆಲಿ ಮಕ್ಳಿಗೆ ಒಂದು ಒಳ್ಳೆ ಎಜುಕೇಶನ್ ಇಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಜೊತೆಲಿ ನನ್ನ ವಾರ್ಡಲ್ಲೂ ನಾನು ತುಂಬಾ ಜನ ನೋಡಿನಿ, ಯಾಕಂದ್ರೆ ಬಿಲೋ ಪಾವರ್ಟಿ ಮಿಡ್ಲ್ ಕ್ಲಾಸ್ ಅಲ್ಲೇ ಜಾಸ್ತಿ ಜನ ಇರೋದ್ರಿಂದ ಒಂದ್ ಮಗುಗೆ ಸ್ಕೂಲಿಗೆ ಸೇರ್ಸೋಕೆ ವರ್ಷ ಪೂರ್ತಿ ಎಲ್ಲ ಲೋನ್ ತೆಗಿತಾರೆ, ನಲ್ವತ್ ನಲ್ವತ್ ಸಾವಿರ ಐವತ್ ಸಾವಿರ ತನಕ ಲೋನ್ ತೆಗಿತಾರೆ, ತಿಂಗಳು ಪೂರ್ತಿ ಕಟ್ಕೊಂಡು ಹೋಗ್ತಾರೆ, ವರ್ಷ ಪೂರ್ತಿ ಹೊಟ್ಟೆ ಬಾಯಿ ಕಟ್ತಾರೆ. ಅದು ಗೊತ್ತಿತ್ತು ನನ್ಗೆ. ಸೊ ಹಂಗಾಗಿ ನನಗನ್ಸಿದ್ದು ಯಾಕೆ ಮಕ್ಳು ಬೇರೆ ಕಡೆ ಹೋಗ್ತಾರೆ, ಇಲ್ಲೇ ಯಾಕೆ ಸ್ಕೂಲ್ ಮಕ್ಳನ್ನ ಕರಿಬಾರ್ದು ಅಂತ ಅನ್ನಿಸ್ತು. ಸೊ ಅವಾಗ ಇಲ್ಲಿ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ರಾಮಾಚಾರಿ ಅಂತ ಸರ್ ಒಬ್ರು, ಅವರು ಅವಾಗಷ್ಟೇ ಟ್ರಾನ್ಸ್ಫರ್ ಆಗಿ ಬಂದ್ರು. ಸೊ ಆ ಸಂದರ್ಭದಲ್ಲಿ ಯಾಕೆ ಮಕ್ಕಳು ಪ್ರೈವೇಟ್ ಸ್ಕೂಲಿಗೆ ಅಷ್ಟು ಹೋಗ್ತಾರೆ ಅಂತ ಅನ್ಸ್ತಾ ನಮಗೆ ಅನ್ಸಿದ್ದು ಬಹುಶಃ ಅವ್ರಿಗೆ ಇಂಗ್ಲೀಷ್ ಮೀಡಿಯಮು ಬೇಕು ಅಂತೇಳಿ. ಸೊ ಹಾಗಾಗಿ ನಾವು ಅಪ್ರೋಚ್ ಮಾಡಿದ್ವಿ, ಅಧಿಕಾರಿಗಳನ್ನ ಕೇಳಿದ್ವಿ. ಅವಾಗ ಸರ್ವಮಂಗಳ ಅಂತ ಬಿಟ್ಟು ನಮಗೆ ಮೇಡಮ್ ಇದ್ರು, ಅವ್ರನ್ನೂ ಕೇಳಿದ್ವಿ, ಮೇಡಮ್ ಇದು ಇಂಗ್ಲೀಷ್ ಮೀಡಿಯಂ ಮಾಡಿದ್ರೆ ಸ್ವಲ್ಪ ಉಳಿಯುತ್ತೆ, ಯಾಕಂದ್ರೆ ದುರ್ಗಿಗುಡಿಲಿ ಇಂಗ್ಲೀಷ್ ಮೀಡಿಯಂ ಶಾಲೆ ಇರೋದ್ರಿಂದ ತುಂಬಾ ಜನ ಮಕ್ಕಳು ಅಲ್ಲಿಗೆ ಹೋಗ್ತಾರೆ. ಆ ಹಾಗಾಗಿ ಇಲ್ಲೂ ಮಾಡಿದ್ರೆ ಇಲ್ಲಿ ಆ ವಾತಾವರಣ ಇದೆ, because ತುಂಬಾ ನಮ್ಗೆ ಇಷ್ಟು ದೊಡ್ಡ ಜಾಗ ಇದೆ, ಆ ಮಕ್ಳು ಇಲ್ಲಿ ಬಂದ್ರು ಒಳ್ಳೆ ರೀತಿಲಿ ವಿದ್ಯೆ ಕಲ್ತ್ಕೊಂಡು ಹೋಗ್ತಾರೆ ಅನ್ನೋ ರೀತಿ ಕೇಳಿದ್ವಿ. ಸೊ ಅವಾಗ ಇಡೀ ಜಿಲ್ಲೆಗೆ ಒಂದು ಇಂಗ್ಲೀಷ್ ಮೀಡಿಯಂ ಸ್ಯಾಂಕ್ಷನ್ ಆಗತ್ತೆ ಅಂತ ಗೊತ್ತಾಯ್ತು. ಸೊ ಆ ಸಂದರ್ಭದಲ್ಲಿ ನಾವಿಲ್ಲಿ ಅದನ್ನ ಸ್ಯಾಂಕ್ಷನ್ ಮಾಡಿಸೋ ಪ್ರಯತ್ನ ಮಾಡಿದ್ವಿ. ಅದಕ್ಕೆ ನಮ್ಮ ಎಲ್ಲ ಅವಾಗ ಜ ಜನಪ್ರತಿನಿಧಿಗಳು ಯಾರಿದ್ರು, ಚುನಾಯಿತ ಪ್ರತಿನಿಧಿಗಳು, ಅವರು ಎಲ್ಲ ಸಪೋರ್ಟ್ ಮಾಡಿದ್ರು. ಸೊ ಅವಾಗ ಇಂಗ್ಲೀಷ್ ಮೀಡಿಯಂ ಇಲ್ಲಿ ಬಂತು. ಬಂದಾಗಿಂದ ಮಕ್ಳನ್ನ ಹೇಗ್ ಕರೆ ತರೋದು, ಯಾಕಂದ್ರೆ ಇದು ಸೋರೋ ಆಗಿತ್ತು, ಬೀಳೋ ಆಗಿತ್ತು. ಸೊ ಇದನ್ನ ಹೆಂಗೆ ಅವ್ರ ಮಕ್ಳನ್ನ ಪೇರೆಂಟ್ಸ್ ಕಳಿಸ್ಬೇಕಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಟು. ಸೊ ಅವಾಗ ನಾವು ಒಂದು ಪಾಂಪ್ಲೆಟ್ಸ್ ಮಾಡಿದ್ವಿ, ನಮ್ಮ ಹೆಡ್ ಮಾಸ್ಟರ್ ನಮ್ದು ಹೆಸರಿಟ್ಕೊಂಡು ಎಲ್ಲ ಮನೆ ಮನೆಗೆ ಹೋದ್ವಿ, ಮಕ್ಳನ್ನ ಇಲ್ಲಿ ಸೇರಿಸಿ ಅಂತ ಹೇಳಿದ್ವಿ, ನಾವು ಗ್ಯಾರಂಟಿ ಅಂತ ಹೇಳಿದ್ವಿ. ಕೊನೆಗೆ ಸ್ವಲ್ಪ ಈ ಸೋರೋದೆಲ್ಲ ಕಡಿಮೆ ಮಾಡ್ಕೊಳಕ್ ಡ್ರೆಸ್ ವರ್ಕಿನ ಕೆಲಸ ಮಾಡಿಸ್ವಿ, ಸ್ವಲ್ಪ ಸೋರೋದೆಲ್ಲ ಕಮ್ಮಿ, ಬಿಲ್ಡಿಂಗ್ ಒಂದು ಸ್ಟ್ರೆಂತ್ ಆಯ್ತು. ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು. ಮಕ್ಳು ಇವತ್ತು ಇನ್ನೂರ ಎಪ್ಪತ್ತೆಂಟು ಜನ ಇದ್ದಾರೆ. ಕೇವಲ ಏಳು ಜನ ಇದ್ದಿದ್ದ ಮಕ್ಳನ್ನ ಇನ್ನೂರ ಎಪ್ಪತ್ತೆಂಟು ಜನ ಆಗಿದ್ದು ನನಗೆ ತುಂಬಾ ಸಂತೋಷ ಕೊಡುವಂತ ವಿಷಯ. ಇದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಕೊಟ್ಟಿರ್ತಕ್ಕಂಥವ್ರಿಗೂ ಮತ್ತೆ ಪೇರೆಂಟ್ಸಿಗೆ ಮುಖ್ಯವಾಗಿ ಹೇಳ್ತೀವಿ, ಯಾಕಂದ್ರೆ ನಾವು ಕರೆದಾಗ ನಮ್ಮ ಮೇಲೆ ನಂಬಿಕೆ ಇಟ್ಟು ಮಕ್ಕಳನ್ನ ಕಳಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಸ್ಕೂಲ್ ಇಂಪ್ರೂವ್ ಆಗಿದೆ.
ಈಗ ಪಿ ಎಂ ಶ್ರೀ ಶಾಲೆಯಾಗಿ ಕೂಡ ಆಯ್ಕೆ ಆಗಿದೆ.
ಹೌದು
ಸೊ ಆರೇಳು ಜನ ಇದ್ದಿದ್ದು ಕೆ ಪಿ ಎಸ್ ಸಿ ಆಯ್ತು, ನೆಕ್ಸ್ಟ್ ಅಲ್ಲಿ ಪಿ ಎಂ ಸಿ ಶಾಲೆಯಾಗಿ ಕೂಡ ಆಯ್ಕೆ ಆಗಿದೆ.
ಹೌದು, ಅದು ನಮ್ಗೆ ಒಂದು ಹೆಮ್ಮೆ ವಿಷಯ ಅಂತ ಹೇಳ್ಬೋದು.
ಏನ್ ಹೇಳ್ತೀರಿ?
ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಎರಡೇ ಸ್ಕೂಲ್ ಅದು ಸ್ಯಾಂಕ್ಷನ್ ಆಗಿರೋದು. ಎಂ ಪಿ ಅವ್ರು ಅವಾಗ ಎರಡು ಸ್ಕೂಲ್ ಅಂತ ಹೇಳಿದ್ರು. ಮತ್ತೆ ಈ ಸ್ಕೂಲ್ ಬಗ್ಗೆ ನಾನು ಸುಮಾರು ಸಲ ಅವ್ರ ಹತ್ರ ಮಾತಾಡಿದ್ದೆ ಕೂಡ. ಸೊ ಹಾಗಾಗಿ ಈ ಸ್ಕೂಲ್ ಅದರಲ್ಲಿ ಸೆಲೆಕ್ಷನ್ ಆಯ್ತು ನಮ್ಗೆ. ಜಿಲ್ಲಾ ಇದು ಏನು ಏನು ಸಿಟಿ ವ್ಯಾಪ್ತಿಯಲ್ಲಿ, ನಗರ ವ್ಯಾಪ್ತಿಯಲ್ಲಿ ಇದನ್ನ ಸೆಲೆಕ್ಷನ್ ಮಾಡ್ಕೊಂಡ್ರು, ಇನ್ನೊಂದು ಹಳ್ಳಿಗೆ ಕೊಟ್ಟಿದ್ದಾರೆ.